ನಮಸ್ಕಾರ, Karnaataka.in ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತಿಂದ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಮೂರನೇ ಟೆಸ್ಟ್ ಲಾರ್ಡ್ಸ್ನಲ್ಲಿ ಆರಂಭ ಆಗ್ತಾ ಇದೆ. ಈಗಾಗಲೇ ಎರಡೂ ಟೀಮ್ಗಳು ಒಂದೊಂದು ಟೆಸ್ಟ್ ಮ್ಯಾಚನ್ನು ಗೆದ್ದು ಸಮಬಲ ಸಾಧಿಸಿದೆ. ಇವತ್ತಿನ ಮೂರನೇ ಟೆಸ್ಟ್ ಮ್ಯಾಚ್ ನಡೀತಾ ಇದೆ. ಎಲ್ಲ ಕುತೂಹಲದಿಂದ ಕಾಯ್ತಿದ್ದಾರೆ ಮೂರನೇ ಟೆಸ್ಟ್ ಏನಾಗುತ್ತೆ. ಅದು ಕ್ರಿಕೆಟ್ ಕಾಶಿ ಲಾರ್ಡ್ಸ್ನಲ್ಲಿ ನಡೀತಾ ಇರೋದ್ರಿಂದಾಗಿ ಎಲ್ಲರಿಗೂ ಹೆಚ್ಚು ಕ್ಯೂರಿಯಾಸಿಟಿ ಇದೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಕ್ರಿಕೆಟರ್ ಕೂಡ ಲಾರ್ಡ್ಸ್ ಮೈದಾನದಲ್ಲಿ ಮ್ಯಾಚ್ ಆಡಬೇಕು, ಆ ಮ್ಯಾಚನ್ನ ನಮ್ಮ ಟೀಮ್ ಗೆಲ್ಲಬೇಕು ಅನ್ನೋ ಒಂದು ಹುರುಪ್ನಲ್ಲಿರ್ತಾರೆ. ಇದೀಗ ಟೀಮ್ ಇಂಡಿಯಾಗೆ ಹೊಸ ಕ್ಯಾಪ್ಟನ್ ಆಗಿರುವಂತಹ ಶುಭ್ಮನ್ ಗಿಲ್ ಅವರು ಲಾರ್ಡ್ಸ್ನಲ್ಲಿ ಗೆದ್ದು ದಾಖಲೆ ಬರಿಬೇಕು ಅನ್ನೋ ಹುಮ್ಮಸ್ಸಲ್ಲಿದ್ದಾರೆ. ಈಗಾಗಲೇ ಟೀಮ್ ಕೂಡ ಅಷ್ಟೇ ಅದ್ಭುತವಾಗಿ ಇದೆ. ಬ್ಯಾಟಿಂಗ್ ಲೈನ್ ಮತ್ತು ಅಮೋಘವಾಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲೀಡ್ಸ್ನಲ್ಲೇ ಗೆಲ್ಲಬೇಕಿತ್ತು ನಾವು ಫಸ್ಟ್ ಮ್ಯಾಚನ್ನು. ಆದರೆ ಒಂದು ಬೌಲಿಂಗ್ನಲ್ಲಿ ಆದಂತಹ ಒಂದಿಷ್ಟು ಎಡವಟ್ಟುಗಳಿಂದಾಗಿ ಲೀಡ್ಸ್ನಲ್ಲಿ ಗೆಲ್ಲಕ್ಕಾಗಲಿಲ್ಲ. ಆದರೆ ಎಡ್ಜ್ ಬಾಸ್ಟನ್ನಲ್ಲಿ ಅರವತ್ತ ಐದು ವರ್ಷಗಳ ನಂತರ ಮೊದಲ ಗೆಲುವನ್ನು ಟೀಮ್ ಇಂಡಿಯಾದವರು ಗೆದ್ದು ಒಂದು ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಹೀಗಿರ್ಬೇಕಾದ್ರೆ ಈಗಾಗಲೇ ಒಂದಿಷ್ಟು ದಾಖಲೆಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಎಡ್ಜ್ ಬಾಸ್ಟನ್ನಲ್ಲಿ ನಮ್ಮ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅವರು ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಒಂದು two two hundred plus run two fifty runs ಹೊಡೆದು ಈಗಾಗಲೇ ದಾಖಲೆಯನ್ನು ಬರೆದಿದ್ದಾರೆ. ಈಗಾಗಲೇ I C C ರ್ಯಾಂಕಿಂಗಲ್ಲಿ, ಟೆಸ್ಟ್ ರ್ಯಾಂಕಿಂಗಲ್ಲಿ ಫಿಫ್ಟೀನ್ ಹದಿನೈದು ಸ್ಥಾನಗಳ ಏರಿಕೆಯನ್ನು ಕಂಡಿದ್ದಾರೆ. ಹೀಗಿರ್ಬೇಕಾದ್ರೆ ಈ ಒಬ್ಬ ಆಟಗಾರ ಇವತ್ತೇನಾದರೆ ಲಾರ್ಡ್ಸ್ನಲ್ಲಿ ಈ ಟೆಸ್ಟ್ನಲ್ಲಿ, ಇವತ್ತೇ ಅಲ್ಲ ಈ ಟೆಸ್ಟ್ನಲ್ಲಿ, ಮೂರನೇ ಟೆಸ್ಟ್ನಲ್ಲಿ ಏನಾದರೆ ಆರು ಸಿಕ್ಸರ್ಗಳನ್ನು ಏನಾದರೂ ಹೊಡೆದ್ರೆ ಟೀಮ್ ಇಂಡಿಯಾದ ಇಬ್ಬರು ದಿಗ್ಗಜ ಆಟಗಾರರ ರೆಕಾರ್ಡನ್ನು ಬ್ರೇಕ್ ಮಾಡ್ತಾರೆ. ಆ ವಿಚಾರವನ್ನ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಸ್, ಅದು ಬೇರೆ ಯಾರು ಅಲ್ಲ, wicket keeper batsman Rishab Pant. Yes, Rishab Pant ಅವರು ಒಳ್ಳೆ ಅದ್ಭುತ ಫಾರ್ಮಲ್ಲಿ ಇದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ರೆಡ್ ಬಾಲ್ನಲ್ಲಿ ಒಂದೊಳ್ಳೆ ಬ್ಯಾಟಿಂಗ್ ಪ್ರದರ್ಶನವನ್ನ Rishab ಪಂತ್ ಅವರು ನೀಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಈಗಾಗಲೇ ಲೀಡ್ಸ್ನಲ್ಲಿ ಫಸ್ಟ್ ಟೆಸ್ಟ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡು ಸೆಂಚುರಿಯನ್ನ ಹೊಡೆದು ವಿದೇಶಿ ನೆಲದಲ್ಲಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಹೊಡೆದಂತಹ ಮೊದಲ ವಿಕೆಟ್ ಕೀಪರ್ ಅನ್ನೋ ದಾಖಲೆಯನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲ, ಬ್ಯಾಕ್ ಟು ಬ್ಯಾಕ್ ಎರಡು ಇನ್ನಿಂಗ್ಸ್ ಅಲ್ಲಿ ಸೆಂಚುರಿ ಹೊಡೆದಂತಹ ಭಾರತದ ಮೊದಲ ವಿಕೆಟ್ ಕೀಪರ್ ಅನ್ನೋ ದಾಖಲೆಯನ್ನು ಸಹ Rishab ಪಂತ್ ಅವರು ಬರೆದಿದ್ದಾರೆ. ಹೀಗಿರ್ಬೇಕಾದ್ರೆ ಒಂದು ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಈಗಾಗಲೇ ಎರಡು ಮ್ಯಾಚಿಂದ ಮುನ್ನೂರ ಐವತ್ತ ಎರಡು ರನ್ಗಳನ್ನ ಹೊಡೆದು ಚೆನ್ನಾಗಿ ಆಡ್ತಾ ಇದ್ದಾರೆ. ಟೀಮ್ ಇಂಡಿಯಾಗೆ ಒಂದ್ ರೀತಿಯಲ್ಲಿ ಬ್ಯಾಟಿಂಗ್ ಅಲ್ಲಿ ಆಧಾರವಾಗಿ ನಿಂತಿದ್ದಾರೆ. ಹೀಗಿರ್ಬೇಕಾದ್ರೆ ಆ, ಇವತ್ತು ಏನಂದ್ರೆ ಲಾರ್ಡ್ಸ್ ನಲ್ಲಿ ಏನು ಇವತ್ತು ಮೂರನೇ ಟೆಸ್ಟ್ ಮ್ಯಾಚ್ ನಡೀತಾ ಇದೆ. ಈ ಟೆಸ್ಟ್ ಮ್ಯಾಚ್ ನಲ್ಲಿ ಲಾರ್ಡ್ಸ್ ನಲ್ಲಿ ಏನಾದ್ರೆ Rishab ಪಂತ್ ಅವರು ಆರು ಸಿಕ್ಸರ್ಗಳನ್ನ ಏನಾದ್ರು ಹೊಡೆದ್ರೆ ಖಂಡಿತವಾಗ್ಲೂ ಇಬ್ಬರು ಟೀಮ್ ಇಂಡಿಯಾದ ಇಬ್ಬರು ದಿಗ್ಗಜರ ರೆಕಾರ್ಡ್ ಅನ್ನ ಬ್ರೇಕ್ ಮಾಡ್ತಾರೆ. ಅದು ಬೇರೆ ಯಾರು ಅಲ್ಲ, ರೋಹಿತ್ ಶರ್ಮಾ ಮತ್ತೆ ಸ್ಫೋಟಕ ಬ್ಯಾಟ್ಸ್ಮನ್ ವೀರೇಂದ್ರ ಸೆಹ್ವಾಗ್ ಅವರ ದಾಖಲೆಯನ್ನ Rishab ಪಂತ್ ಅವರು ಅಳಸಿ ಹಾಕ್ತಾರೆ. ಹೌದು, ಈಗಾಗಲೇ ವಿರೋ ವೀರೇಂದ್ರ ಸೆಹ್ವಾಗ್ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದಂತಹ ಭಾರತೀಯ ಆಟಗಾರ ಅನ್ನೋ ದಾಖಲೆಯನ್ನು ಬರ್ಕೊಂಡಿದ್ದಾರೆ. ಅವರು ತೊಂಬತ್ತ ಒಂದು ಸಿಕ್ಸ್ಗಳನ್ನ ತಮ್ಮ ಟೆಸ್ಟ್ ಕ್ರಿಕೆಟ್ ಕೆರಿಯರ್ನಲ್ಲಿ ಹೊಡೆದಿದ್ದಾರೆ. ಇನ್ನು ನಮ್ಮ ರೋಹಿತ್ ಶರ್ಮಾ ಅವರು ಎಂಬತ್ತ ಆರು ಸಿಕ್ಸರ್ಗಳನ್ನು ಹೊಡೆಯುವ ಮೂಲಕ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿರುವಂತಹ ಎರಡನೇ ಭಾರತೀಯ ಆಟಗಾರ ಅನ್ನೋ ದಾಖಲೆಯನ್ನ ಬರೆದಿದ್ದಾರೆ. ಈ ಎರಡೂ ದಾಖಲೆಯನ್ನ ಅಳಿಸಿ ಹಾಕೋದಕ್ಕೆ Rishab ಪಂತ್ ಅವರಿಗೆ ಬೇಕಾಗಿರುವಂತಹದ್ದು ಕೇವಲ ಐದು ಸಿಕ್ಸರು, ಆರು ಸಿಕ್ಸರ್ ಅಲ್ಲ, ಐದು ಸಿಕ್ಸರು. Rishab ಪಂತ್ ಅವರು ಈಗಾಗಲೇ ನಲವತ್ತ ಐದು ಟೆಸ್ಟ್ ಮ್ಯಾಚ್ಗಳನ್ನು ಆಡಿದ್ದಾರೆ. ನಲವತ್ತ ಐದು ಟೆಸ್ಟ್ ಮ್ಯಾಚ್ಗಳಿಂದ ಅವರು ಈಗಾಗಲೇ ಎಂಬತ್ತ ಆರು ಸಿಕ್ಸರ್ಗಳನ್ನ ಹೊಡೆದಿದ್ದಾರೆ. ರೋಹಿತ್ ಶರ್ಮಾ ಅವರು ಎಂಬತ್ತ ಎಂಟು ಸಿಕ್ಸರ್ಗಳನ್ನು ಹೊಡೆದಿದ್ದಾರೆ. ವೀರೇಂದ್ರ ಸೆಹ್ವಾಗ್ ಅವರು ತೊಂಬತ್ತ ಒಂದು ಸಿಕ್ಸರ್ಗಳನ್ನು ಹೊಡೆದಿದ್ದಾರೆ. ಹಾಗಾಗಿ ಇವತ್ತು ಈ ಟೆಸ್ಟ್ ಮೂರನೇ ಟೆಸ್ಟ್ ಮ್ಯಾಚ್ ಅಲ್ಲಿ ಏನಾದ್ರೆ Rishab ಪಂತ್ ಅವರು ಆರು ಸಿಕ್ಸರ್ಗಳನ್ನು ಹೊಡೆದ್ರೆ ಅವರ ಟೋಟಲ್ ತೊಂಬತ್ತ ಒಂದು ಸಿಕ್ಸರ್ಗಳನ್ನ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೊಡೆದಂತಹ ದಾಖಲೆಯನ್ನು ಬರೀತಾರೆ. ಆ ಮೂಲಕ ಏನು ರೋಹಿತ್ ಶರ್ಮಾ ಮತ್ತೆ ವೀರೇಂದ್ರ ಸೆಹ್ವಾಗ್ ಅವರ ಹೆಸರಲ್ಲಿರುವಂತಹ ಅತಿ ಹೆಚ್ಚು ಸಿಕ್ಸರ್ ಅನ್ನ ಟೆಸ್ಟ್ ಕ್ರಿಕೆಟ್ನಲ್ಲಿ ಬಾರಿಸಿದಂತಹ ಭಾರತೀಯ ಆಟಗಾರ ಅನ್ನೋ ಏನು ದಾಖಲೆ ಇದೆ, ಆ ದಾಖಲೆಯನ್ನ Rishab ಪಂತ್ ಅವರು ಅಳಸ್ ಹಾಕ್ತಾರೆ. ಆ ಮೂಲಕ ಅವ್ರದ್ದು ತೊಂಬತ್ತ ಒಂದು ಸಿಕ್ಸರ್ ಆಗುತ್ತೆ. ಐದು ಸಿಕ್ಸರ್ ಅನ್ನ ನೋಡಿದ್ರೆ ಸದ್ಯ ಎಂಬತ್ತ ಆರು ಸಿಕ್ಸರ್ಗಳನ್ನು ಹೊಡೆದಿದ್ದಾರೆ. ಇನ್ನ ಐದು ಸಿಕ್ಸರ್ಗಳನ್ನು ಹೊಡೆದ್ರೆ ವೀರೇಂದ್ರ ಸೆಹ್ವಾಗ್ ಅವರ ದಾಖಲೆಯನ್ನ ಸರಿಗಟ್ತಾರೆ. ಎರಡು ಸಿಕ್ಸರ್ಗಳನ್ನು ಹೊಡೆದ್ರೆ ರೋಹಿತ್ ಶರ್ಮಾ ಅವರ ದಾಖಲೆಯನ್ನ ಸರಿಗಟ್ತಾರೆ. ಸದ್ಯಕ್ಕೆ ಆ ಒಂದೊಳ್ಳೆ ಫಾರ್ಮ್ ನಲ್ಲಿ Rishab ಪಂತ್ ಅವರು ಇದ್ದಾರೆ. ಆ ಈಗಾಗಲೇ ಫಸ್ಟ್ ಟೆಸ್ಟ್ ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿಯನ್ನು ಹೊಡೆದ್ರೆ, ಇನ್ನು ಸೆಕೆಂಡ್ ಟೆಸ್ಟ್ ಅಲ್ಲೂ ಸಹ ಒಂದೊಳ್ಳೆ ಆಟವನ್ನ, ಏನು ಆಧಾರಯುತವಾದ ಆಟವನ್ನ ಟೀಮ್ ಇಂಡಿಯಾಗೆ ಆಡ್ಕೊಟ್ರು. ಹಾಗಾಗಿ ಒಂದೊಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಮೂರನೇ ಟೆಸ್ಟ್ ಅಲ್ಲಿ ಯಾವ ರೀತಿ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾರೆ ಅನ್ನೋದು ಎಲ್ಲರಿಗೂ ಕುತೂಹಲ ಇದೆ. ಈ ಕುತೂಹಲದ ನಡುವೆ ಈಗ ಐದು ಸಿಕ್ಸರ್ಗಳನ್ನ ಏನಾದ್ರೂ ಹೊಡೆದ್ರೆ Rishab ಪಂತ್ ಅವರು ಖಂಡಿತವಾಗ್ಲೂ ಎರಡು ದಿಗ್ಗಜ ಆಟಗಾರರ ರೆಕಾರ್ಡ್ ಅನ್ನ ಬ್ರೇಕ್ ಮಾಡ್ತಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಅನಿಸಿಕೆಯ ಪ್ರಕಾರ ಮೂರನೇ ಟೆಸ್ಟ್ ಲಾರ್ಡ್ಸ್ ನಲ್ಲಿ ಟೀಮ್ ಇಂಡಿಯಾದ ಪ್ರದರ್ಶನ ಯಾವ ರೀತಿ ಇರುತ್ತೆ? Rishab ಪಂತ್ ಅವರು ವೀರೇಂದ್ರ ಸೆಹ್ವಾಗ್ ಮತ್ತು ರೋಹಿತ್ ಶರ್ಮಾ ಅವರ ಅತಿ ಹೆಚ್ಚಿನ ಸಿಕ್ಸರ್ ದಾಖಲೆಯನ್ನ ಅಳಿಸಿ ಹಾಕ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.